Odu Karnataka ಸರಳ ಗಣಿತ 10 ಬಿಡಿ ಕಟ್ಟು ಕಡ್ಡಿ ಚಟುವಟಿಕೆ. ಶಿಕ್ಷಕರು ಮೊದಲು ಕೈತುಂಬ ಕಡ್ಡಿಗಳನ್ನು ಹಿಡಿದು ಎಣಿಸಿ ತೋರಿಸುವುದು. ನಂತರ 10 ಕಡ್ಡಿಗಳು ಒಟ್ಟಾದರೆ ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ಕಟ್ಟನ್ನು ಮಾಡಬೇಕು ಎಂಬ ನಿಯಮವನ್ನು ಮಕ್ಕಳಿಗೆ ಹೇಳುವುದು. ಒಂದು ಕಟ್ಟು ಸಮ 10 ಕಡ್ಡಿಗಳು. ಉಳಿದಿರುವ ಸ್ಟ್ರಾಗಳನ್ನು ಕಟ್ಟು ಮಾಡಲು ಸಾಧ್ಯವಾದರೆ ಕಟ್ಟು ಮಾಡಬೇಕು. ಕಟ್ಟು ಮಾಡಲು ಸಾಧ್ಯವಾಗದಿದ್ದರೆ ಮಕ್ಕಳನ್ನು ಏಕೆ ಎಂದು ಕೇಳಿರಿ. 10 ಬಿಡಿ ಕೋಷ್ಟಕ ಬರೆದು 10ರ ಕಡೆಗೆ ಕಟ್ಟುಗಳನ್ನು, ಬಿಡಿಗಳ ಕಡೆಗೆ ಕಡ್ಡಿಗಳನ್ನು ಇಡಿ ಹಾಗೂ ಸಂಖ್ಯೆಯನ್ನು ಬರೆಯಿರಿ. 3-4 ಮಕ್ಕಳ ಚಿಕ್ಕ ಚಿಕ್ಕ ಸಮೂಹಗಳನ್ನು ಮಾಡಿ ಪ್ರತಿಯೊಂದು ಸಮೂಹದಲ್ಲಿ ಕಲಿಕಾ ಸಾಮಗ್ರಿಗಳನ್ನು ನೀಡಿ ಅಭ್ಯಾಸ ಮಾಡಿಸಿ.